ಆ, ನೋಡಿ, ನ- ಇದು ಇವತ್ತು ನಮ್ಮ ಕೆ ಆರ್ ಪುರಂ ಪೊಲೀಸ್ ಠಾಣೆಯ ಆ, ಪೊಲೀಸ್ ಸಿಬ್ಬಂದಿಯವರ ಮುಂದೆ ನಾವು ಇದು ಫುಲ್ ಟ್ಯಾಂಕ್ ಮಾಡ್ತಾ ಇದ್ದೀರಿ. ಈ ಬಂಕು ಆ, ಯಾವ ರೀತಿ ಇದೆ ಅಂತೇಳಿ ಆ, ಪೊಲೀಸರ ಸಮ್ಮುಖದಲ್ಲೇ ಒಂದು ಆ, ಇದು ಒಂದು ಕಾರ್ಯಾಚರಣೆಯನ್ನ ನಾವು ಮಾಡ್ತಾ ಇದ್ದೀವಿ. ಎಲ್ಲ ಚಾಲಕರು ಬಂದಿದ್ದಾರೆ. ಹಾ, ಬರಪ್ಪ ಬರಪ್ಪ, ಹಾಗಪ್ಪ.
ನಾನು ಕೀ ಆನ್ ಮಾಡ್ಲಾ ಬೇಡವಾ? ಕೀ ಆನ್ ಮಾಡ್ಲಾ ಬೇಡವಾ?
ಒಂದ್ಸಲಿ ಆನ್ ಮಾಡಿ ತೋರಿಸ್ಬಿಡ್ಲಿ.
ಸರ್, ಒಂದ್ಸಲಿ ಸ್ಟಾರ್ಟ್ ಮಾಡಿ ತೋರಿಸ್ಬಿಡ್ತಾರೆ ನೋಡಿ. ಇದು ಯಾಕಂದ್ರೆ ಅದು ಅನುಮಾನ ಬೇಡ.
ಹಾ,
ಅಲ್ಲ, ಅದ್ರ ಕೆಪಾಸಿಟಿ ಎಲ್ಲ ಹಾಕಿದಾರೆ.
ಇಲ್ಲಿ ಹಾಕಿದ್ದಾರೆ ಸರ್.
ಇದಾಗಿದೆ ಸರ್, ನಾನು ಎಲ್ಲ ಡೀಟೇಲ್ ಕೊಡ್ತೀನಿ ಸರ್ ನಿಮ್ಗೆ.
ಹಾ.
ಸ್ಟಾರ್ಟ್ ಮಾಡಿ ತೋರಿಸ್ಬಿಡಿ ಒಂದ್ಸಲಿ.
ಬೇರೆಯವ್ರ ಸಹಾಯದಿಂದ ಬದುಕಬೇಕು ಅನ್ನತಕ್ಕಂಥ ಆಸೆನ ಬಿಟ್ಬಿಡ್ಬೇಕು. ನಮ್ಮ ಕಾಲ್ ಮೇಲೆ ನಾವು ನಿಂತ್ಕೋಬೇಕು.
ಹಾ,
ಇರ್ಲಿ ಬಿಡಿ ಸರ್, ಯಾರು ಮಾಡಿದ್ರೆ
ಸಂತೋಷ.
ಹಾಕಪ್ಪ, ಯಾರಪ್ಪ ಹಾಕೋದು? ಅವ್ರ ಮ್ಯಾನೇಜರ್ನೇ ಕರಿ, ಮ್ಯಾನೇಜರ್ನೇ ಕರಿ, ಸರಿ ಮ್ಯಾನೇಜರ್ನೇ ಕರಿ.
ಏಯ್ ಸಂತೋಷ್ ಅಣ್ಣಗೆ ಫೋನ್ ಮಾಡು. ನನ್ಗೆ ಕಾಲ್ ಮಾಡಬೇಡ ಅಂತ ಹೇಳು.
ಜೀರೋ ಕರೋ ಬೈ ಎಲ್ಲ.
ಇದಿರೋದೇ ಹನ್ನೆರಡು ಹದಿನೈದು.
ಯಾವ್ದು ಯಾವ ಕಡೆದು ಆಗ್ತಾ ಇದೆಯಾ? ಇದಾ?
ಯಾವ ಮಾಡ್ತಾರೆ?
ಇದು ಜೀರೋ ಮಾಡ್ತಾ ಇದೆಯಾ? ಮಾಡು.
ನೋಡಿದೆ ಐತೆ ಬುಕ್ಲೆಟ್. ಹಾಕಿ ಹಾಕಿ,
ಇಲ್ಲೇ ಇದೀವಿ ಇನ್ನು ಇವಾಗ ಚೆಕ್ ಮಾಡಿದ್ವಿ.
ಹಾ, ನೋಡ್ಕೊಳಪ್ಪ, ನೋಡ್ಕೋ.
ನೀವು ಬಿಟ್ಬಿಡ ಅದ.
ಹಾ, ಇದು ನೋಡ್ಕೋ.
ಅಭಿ, ಇನ್ನೊಂದ್ಸಲಿ ಚೆಕ್ ಚೆಕ್ ಮಾಡ್ಸಪ್ಪ ಅವ್ರಿಗೂ.
ಹಾ, ಮಾಡ್ತೀನಿ. ಆಗ್ಲೇ ಚೆಕ್ ಮಾಡ್ದ,
ಇಲ್ಲ ಇಲ್ಲ, ಅವರು ಅವರು ಚೆಕ್ ಮಾಡ್ಬೇಕು.
ಹಾ, ನೋಡ್ಕೊಳ್ಳಿ ಸರ್.
ಪೊಲೀಸರು ಸಹ ಚೆಕ್ ಮಾಡಿದ್ರು.
ನೋಡಿ, ನಿಲ್ಲಿದೆ ನೋಡಿ, ನಿಲ್ಲಿದೆ ನೋಡಿ.
ಹಾ ಸರ್, ಸ್ಟಾರ್ಟ್ ಮಾಡಿ, ನೀನೇ ಮಾಡು, ನಮ್ದು ಅಭ್ಯಂತರ.
ದೂರ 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 ಹೋಗೋಣ.
ಹಾ ಮಾಡು. ಹಾ ಸರಿ ಸರ್, ಸ್ಟಾರ್ಟ್ ಮಾಡ್ತೀನಿ. ನೋಟ್ಲು ತಗೋ. ಇಲ್ಲ, ನೋಟ್ಲು ತಗೊಂಡಿಲ್ಲ.
ಬನ್ನಿ ಈ ಕಡೆ ನೀವು.
ಇಲ್ಲ, ನೋಟ್ಲು ತಗೊಂಡಿಲ್ಲ.
ಬನ್ನಿ ಇನ್ನೊಂದು ಸಮಯ.
ಹಾಂ, ನಾನು ಸ್ಟಾರ್ಟ್ ಮಾಡ್ತೀನಿ ನೋಡಿ.
ಅಣ್ಣ, ಸ್ವಲ್ಪ ಈ ಕಡೆ ಬಾ. ಮಾಡಿ ಮಾಡಿ ಅಣ್ಣ, ಮಾಡೋಣ ಸ್ಟಾರ್ಟ್.
ಹಾ, ಮಾಡಿ ಮಾಡಿ.
ನೋಟ್ಲು ಐತೆ ಇಲ್ಲಿ.
ಇನ್ನೂ ಎರಡ್ ಮೂರು ಸಲ ಸ್ಟಾರ್ಟ್ ಮಾಡಿ ತೋರಿಸಿ.
ಸ್ವಲ್ಪ ಏಟ್ ಆಗತ್ತಣ್ಣ, ಸ್ವಲ್ಪ ಏಟ್ ಆಗತ್ತಣ್ಣ.
ಹಾ ಹಾ
ಆಯ್ತು ಇರಪ್ಪ, ಒಂದ್ ನಿಮಿಷ ಇರಪ್ಪ.
ಸರಿನಾ?
ಸಾಕು ಬಿಡಿ.
ಇನ್ನೊಂದ್ಸಲ ಮಾಡ್ಲಾ?
ಗ್ಯಾಸ್ ಆಕ್ಷನ್ ಮ್ಯಾಗ ಗೊತ್ತಾಗುತ್ತಲ್ಲ ಸ್ವಲ್ಪ ಏನಾಗಿದೆ ಅಂತ.
ಹಾ ಕರ ಇಳಿಯೋಣ ಇಳಿಯೋಣ ಇಳಿಯೋಣ.
ಸರಿ,
ಬಿಡೋಣ, ಸಾಕು ಬಿಡೋಣ, ಸಾಕು.
ಬದುಕಬೇಕು ಅನ್ನತಕ್ಕಂಥ ಆಸೆನ ಬಿಟ್.
ಹಾ,
ಫುಲ್ ಟ್ಯಾಂಕ್ ಹಾಕು.
ಇರೋ, ಈ ಕಡೆ ಬಾ.
ಜೀರೋ.
Wait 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 wait,
ಇರ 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 ಇರ, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು. ಅಣ್ಣ, ಇದು ಫೋಟೋ ಹಿಡ್ಕೋ ಇದು. ನಾನು ಲೈವ್ ಲೈವ್ನಲ್ಲಿ ಇದ್ದೀನಿ. ಅದು ಅವ್ರದ್ದು ಗಾಡಿನಲ್ಲಿ ಇಟ್ಕೊಳ್ರಿ ರೀ.
ಇಟ್ಕೊಳ್ಳಿ ಇಟ್ಕೊಳ್ಳಿ ಸರ್.
ಹಾ, ತಗೋಣ. ಫೋಟೋ ಹಿಡ್ಕೋ, ಫೋಟೋ ಹಿಡ್ಕೋ.
ಜೀರೋನಾ? ಓಕೆನಾ?
ಒಂದ್ ನಿಮಿಷ ಇರಪ್ಪ.
ಫೋಟೋ ಇಟ್ಕೋ, ಲೈವ್ ಮಾಡು. ಯಾರಿಗೂ ಅನ್ಯಾಯ ಆಗೋದು ಬೇಡ ಸರ್, ನಾವು ಹೇಳೋದು
ಹಾ, ಓಕೆ, ಈ ಕಡೆ ಪಾಪ.
ನೋಡು.
ಹಾ ಹಾ ಆಯ್ತು. ಏ, ಇದು ರನ್ನಿಂಗ್ ವಿಡಿಯೋ ಮಾಡ್ಕೊಳ, ರೀಡಿಂಗ್ ಇದು ಮಾಡ್ಕೊ.
ಅದು ಸನ್ಲೈಟು ಕಾಣಲ್ಲ, ಹುಷಾರು.
ಹಾ, ಸ್ವಲ್ಪ ಜಾಗ ಬಿಡು.
ಹದಿನೈದು ಕೆ ಜಿ ಸರ್, ಮುನ್ನೂರು ಲೀಟ್ರ್, ಮುನ್ನೂರು ಕೆ ಮುನ್ನೂರು ಕಿಲೋಮೀಟ್ರ್ ಬರುತ್ತೆ.
ಅಲ್ಲ, ನೀವು ಡ್ರಮ್ ಹಾಕ್ಸೋದು ನಿಮ್ಗೆ ಗೊತ್ತಿರುತ್ತಲ್ಲ.
ಹೌದು ಸರ್, ಹೌದು. ಹದಿನೈದರಿಂದ ಹದಿನೈದುವರೆ, ಹದಿನೈದು ಮೂವತ್ತೆರಡು, ಅದು ಇರೋದೇ ಹನ್ನೆರಡುವರೆ. ಅಂತಂದ್ರೆ ಅಲ್ಲಿ ಹದಿನೈದು ಮಾಡಿದ್ದಾರೆ.
ವಿಡಿಯೋ ಮಾಡ್ತಾ ಇದ್ದೆ ತಾನೆ?
ಇವ
ಹ್ಮ್ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ,
ಪಾಯಿಂಟ್ ಆಗ್ತಾ ಇದೆ, ಬನ್ನಿ ನೋಡಿ ಬನ್ನಿ. ಅಲ್ಲಿ ಪಾಯಿಂಟ್ ಆಗ್ತಾ ಇದೆ, ಬನ್ನಿ. ನಿಮ್ ನೀವು ಒಬ್ಬನೇ ನೋಡಿ ಗೊತ್ತಾಗುತ್ತೆ. ಹಾ, ತುಂಬ್ತಾ ಇದೆ, ತುಂಬ್ತಾ ಇದೆ,
ಈ ಕಡೆ ಬನ್ನಿ. ಆಗ ಆ ಗಾಡಿ ಬಿಟ್ಬಿಟ್ಟು ಸೈಡ್ ಹೋಗಿ ಸ್ವಲ್ಪ ಅವ್ರು
ಈ ಕಡೆ ಬನ್ನಿ, ಈ ಕಡೆ ಬನ್ನಿ ನೀವು, ಈ
ತುಂಬ್ತಾ ಇದೆ,
ನೋಡ್ಲಿ ಅಂತ ನೋಡ್ತಾ ಇದ್ದಾರೆ.
ಕಡೆ ಬನ್ನಿ.
ತುಂಬ್ತಾ ಇದೆ.
ಸ್ವಾಮಿ ಸೈಡ್ ಹೋಗಿ.
ಓಕೆ ರೈಟ್.
ಸ್ವಾಮಿ, ನೀವು ಈ ಕಡೆ ಬಂದ್ಬಿಡಿ, ನೀವು ಸ್ವಲ್ಪ ಸ್ವಲ್ಪ ಹೊತ್ತು ಬಂದ್ಬಿಡಿ ಈ ಕಡೆ ನೀವು ಆರಾಮಾಗ
ಹಾ ಸರಿ.
ಸ್ವಾಮಿ ಅಂಕಲ್ ಬಂದ್ಬಿಡು ಈ ಕಡೆಗೆ.
ಬಂದ್ಬಿಡಿ ನೀವು ಆರಾಮಾಗ.
ಎಷ್ಟು ಲೀಟರ್ ರೋಡ್ ಇದೆ ಸ್ವಾಮಿ ಇವಾಗ?
ಹದಿಮೂರು.
ಹ್ಮ್ ಸ್ಟಕ್ ಆಯ್ತು.
ಆದ ತಕ್ಷಣ ಆಫ್ ಮಾಡಿ.
ಇಲ್ಲ ಇಲ್ಲ, ಓಡ್ತಾ ಇದೆ, ಓಡ್ತಾ ಇದೆ.
ಇಲ್ಲ, ಅಲ್ಲಿ ಓಡ್ತಾ ಇದ್ಯಾ? ಅಲ್ಲಿ ಓಡ್ತಾ ಇದ್ಯಾ?
ಓಡ್ತಾ ಇದೆ, ಓಡ್ತಾ
ಹಾ, ಇಲ್ಲಿ ಲಾಕ್ ಆಯ್ತು ಇದು.
ಇಲ್ಲ, ಅಲ್ಲಿ ಲಾಕ್ ಆಯ್ತು.
ಅಲ್ಲಿ ಲಾಕ್ ಆಯ್ತಾ?
ಅದು
ಎಷ್ಟು ಲೀಟರ್ ಲಾಕ್ ಆಯ್ತು?
ಹಾ, ಅಯ್ಯ, ಹದಿನೈದು ಲೀಟ್ರು
ಹದಿನೈದು.
ಹದಿನೈದು ಲೀಟ್ರು ಇಪ್ಪತ್ತ ಹಾ ಹದಿನೈದು ಇಪ್ಪತ್ತೈದಕ್ಕೆ ಲಾಕ್ ಆಯ್ತು.
ಹದಿನೈದುವರೆ ಲೀಟ್ರು. ಇನ್ನೂ ಓಡ್ತಾ ಇದೀರೋ, ಇನ್ನೂ ಓಡ್ತಾ ಇದೀರೋ, ಓಡ್ಲಿ.
ಓಡ್ಲಿ, ಎಷ್ಟು ಹೊತ್ತು ಓಡ್ಲಿ,
ಪರವಾಗಿಲ್ಲ, ಗಾಡಿ ಬೇಕಾದ್ರೆ ಅಲ್ಲಾಡ್ಸಿ ಪರವಾಗಿಲ್ಲ.
ಹ್ಮ್ ಅದು ಈಗ ಓಡ್ತಾ ಇರೋದೆಲ್ಲ ಏರು.
ಏನ್ ಇವಾಗ
ಬೇಡ ಸುಮ್ಕಿರಿ, ಏನು ಮಾತಾಡ, ಏನು ಬೇಡ,
ಡ್ರೈವರ್ಗಳು ತಿಳ್ಕೊಳ್ರಿ, ಯಾವಾಗ ಟಕ್ ಅಂತ ಹೇಳಿ ಇದಾಗುತ್ತೋ ಅವಾಗ ಸ್ಟಾಪ್ ಮಾಡಿಸ್ಬೇಕು ನೀವು.
ಅವಾಗ ಲಾಕ್ ಆಗುತ್ತೆ.
ಸುಮ್ಮನೆ ಓಡ್ತಾ ಇದೆ ಈಗ.
ಓಡ್ತಾ ಇರೋವಾಗ ಈ ತರ ಎಲ್ಲ ಸ್ಲೋ ಓಡ್ತಾ ಇರುವಾಗ ನೀವು ಹಾಕ್ಸ್ಬಾರ್ದು.
ಈಗ ಸ್ಲೋ ಆಗಿಲ್ಲ, ಓಡ್ತಾ ಇಲ್ಲ ಈಗ, ಸುಮ್ಮನೆ ಏನು ಓಡ್ತಾ ಇದೆ.
ಹ್ಮ್
ಏರ್ ಓಡ್ತಿರೋದು ಇದು.
ಸ್ಟಾಪ್ ಮಾಡ್ಬೇಕಾ, ಏನ್ ಮಾಡ್ಬೇಕು ಹೇಳಿ?
ಏ ಇರ್ರಿ, ಏ ನೀವು ಸ್ವಲ್ಪ.
ಏ ಇರಂಕಲ್ ಇರಂಕಲ್ ಇರಂಕಲ್
ಓಕೆ ರೈಟ್,
ಇದೇ ನಮ್ಗೆ ಮೋಸ ಆಗ್ತಾ ಇರೋದು. ಇಲ್ಲಿಂದ ಏನ್ ಹೋಗ್ತಾ ಇದೆ, ಹದಿನೈದು ಲೀಟರ್ ಇಂದ ಏನ್ ಹೋಗ್ತಾ ಇದೆ, ಇದೇ ನಮ್ಗೆ ಮೋಸ ಆಗ್ತಾ ಇರೋದು.
ಮೋಸ ಆಗ್ತಾ ಇದೆ.
ಹಾ,
ಆ ಲಾಕ್ ಆದ್ರೆ ಆಫ್ ಆಗ್ಬಿಡ್ಬೇಕು.
ಆಗೋಯ್ತು, ಹದಿನೈದಕ್ಕೆ ಆಗೋಯ್ತು.
ಹದಿನೈದಕ್ಕೆ ಆಗೋಯ್ತು.
ಹದಿನೈದಕ್ಕೆ ಸ್ಟಾಪ್ ಆಯ್ತು.
ಹದಿನೈದು ಇಪ್ಪತ್ತೈದಕ್ಕೆ ಲಾಕ್ ಟಕ್ ಅಂತ ಇದಾಯ್ತು, ಆಫ್ ಆಯ್ತು.
ಇಲ್ಲಿ ಲಾಕ್ ಆಗುತ್ತೆ ಸರ್, ಇಲ್ಲಿ ಟ್ಯಾಂಕ್ ಅಲ್ಲಿ ಲಾಕ್ ಆಗುತ್ತೆ, ಇಲ್ಲಿ ಟ್ಯಾಂಕ್ ಅಲ್ಲಿ ಲಾಕ್ ಆಗುತ್ತೆ, ಅಲ್ಲಿ ಓಡ್ತಾ ಇರ್ತದೆ.
ರನ್ನಿಂಗ್ ಎಲ್ಲ ಇದೆ, ರನ್ನಿಂಗ್ ಇದೆ ನೋಡಿ.
ಅಲ್ಲಿ ಓಡ್ತಾ ಇದೆ.
ಇಲ್ಲಿ ಲಾಕ್ ಆಗಿದೆ ಟ್ಯಾಂಕ್ ಅಲ್ಲಿ, ಅಲ್ಲಿ ಇಲ್ಲಿ ಓಡ್ತಾನೆ ಇದೆ.
ಹಾ ಓ ಜಾರ ಜಾರ.
ನಾನು ಇಷ್ಟೊತ್ತು ನಿಂತ್ಕೊಂಡಿಲ್ಲ ಅವತ್ತು ನಾನು
ಇರಂಕಲ್, ಇದೆ ಸ್ವಾಮಿ.
ಇರಿ ಸ್ವಾಮಿ, ಓಡ್ಲಿ, ಇನ್ನ ಓಡ್ಲಿ
ಅದು ಎಷ್ಟು ಓಡ್ತು ಓಡ್ಲಿ, ಗೊತ್ತಾಗುತ್ತೆ.
ಅಷ್ಟೇ.
ಫುಲ್ ಆಯ್ತಾ?
ಅಲ್ಲಿ ಅಷ್ಟೇ, ಅದು ಲಾಕ್ ಆಗೋಗ್ಬಿಡ್ತದೆ.
ಓಡ್ಲಿ ಓಡ್ಲಿ, ಎಷ್ಟು ಓಡ್ತು ಓಡ್ಲಿ, ಒಂದು ಇಪ್ಪತ್ತು ತುಂಬಲಿ.
ಇದು ಏನಾಗುತ್ತೆ ಗೊತ್ತಾ ಸರ್, ಇಲ್ಲಿ ಟಕ್ ಅಂದಿದ ತಕ್ಷಣ ಇಲ್ಲಿ ಲಾಕ್ ಆಗ್ಬಿಡ್ತದೆ. ರೀಡಿಂಗ್ ಓಡ್ತಾ ಇರ್ತದೆ ಅಷ್ಟೇ ಇಲ್ಲಿ.
Free reading.
ಹಾ, ಫ್ರೀ ರೀಡಿಂಗ್ ಅದು.
ಫ್ರೀಯಾಗಿ ಓಡ್ತಾ ಇದೆ ಈಗ.
ಚಾಲಕರು ಅದನ್ನೇ ನಾವು ಅವೇರ್ನೆಸ್ ಮಾಡೋದು ಚಾಲಕರಿಗೆ. ಯಾವಾಗ ಇಲ್ಲಿ ಟಕ್ ಅನ್ನುತ್ತೋ,
Last time sir full किया था sixteen point sixty five.
ಹಾ ಆಯ್ತು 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 ಓಡ್ಲಿರು.
ಓಡ್ಲಿ ಓಡ್ಲಿ.
ಅದೇ ಅದೇ ಫ್ರಾಡ್ ಆಗಿರೋದು. ನಾನು ಹೇಳ್ತೀನಿ, ಅದು ಬಿಡಿಸಿ ಹೇಳ್ತೀನಿ ಯಾವ ತರ ಆಗುತ್ತೆ ಅಂತ. ಯಾವಾಗ ಇಲ್ಲಿ ಲಾಕ್ ಆಗುತ್ತೋ ಇಲ್ಲಿ ರೀಡಿಂಗ್ ಓಡ್ತಾ ಇರ್ತದೆ.
ಇಲ್ಲ, ಇನ್ನ ಹೋಗ್ತಾನೆ.
स्लो स्लो जाएगा ना।
ಇರೇ.
ನಾನು ಹೇಳ್ತೀನಿ ಹೆಂಗೆ ಅಂತ ನಾನು ಹೇಳ್ತೀನಿ.
वो रुका भैया, वो गैस का कैपेसिटी कितना वो देखना है ना,
ಹಾ,
हम्म हम्म हम्म
ನೀನ್
नहीं, वो
वो टैंकर का
ಹೇಳಿದ್ದು ಇಪ್ಪತ್ತು
लोग बोल रहा है उधर
कैपेसिटी।
ಲೀಟ್ರು.
लॉक हो गया,
हाँ,
हाँ, ಕೇಳಿಸ್ತಾನೆ ಸರ್
गैस अंदर नहीं जा रहा बोला.
जा रहा है, नहीं जाएगा तो
ಅವಾಗ.
ಎಲ್ಲಿದ್ದಾರೆ?
मीटर नहीं चढ़ेगा सर।
ಹ್ಮ್
उधर ही उधर ही
उधर चलता है.
ಆಯ್ತು.
इधर ही पॉइंट बंद हो जाएगा।
ಓಡ್ಲಿ ಓಡ್ಲಿ. ಅವತ್ತು
तो पूरा फुल होने के बाद स्टॉप होता है।
ಅವತ್ತು ಎಷ್ಟು
ಹದಿನಾರುವರೆ ಹದಿನಾರುವರೆ ಅವತ್ತು ಹಿಡ್ದೈತೆ. ಅಂದ್ರೆ ನಾಲ್ಕು ಲೀಟರ್ ಇದ್ದು ರಿಸರ್ವ್ ಇದ್ದು ಅಲ್ಲಿಗೆ ಇಪ್ಪತ್ತು ಕೆಜಿ ಬರಬೇಕು.
ರಿಸರ್ವ್ ಬಂದು
ಇಪ್ಪತ್ತು ಕೆಜಿ ಬರುವುದು.
ಹದಿನಾರು ಪ್ಲಸ್ ನಾಲ್ಕು ಇಪ್ಪತ್ತು ಕೆಜಿ ಬರಬೇಕು. ಇಪ್ಪತ್ತು ಬರಲಿ, ಅವ್ರು ಅವ್ರ ಲೆಕ್ಕನೇ ಬಿಡ್ತೀನಿ
ಒಂದೇ ಒಂದ್ ಚೂರು ಅಲ್ಲಾಡ್ತಾ ಇಲ್ಲ ಇಲ್ಲಿ ನೋಡಿ ಸರ್, ದೊಡ್ಡದು ನಿಮ್ಗೆ ಅದೊಂದು ತೋರ್ಸ್ಕೊಡ್ತೀನಿ ನೋಡಿ.
ಏನದು ವೈಟ್ ಇರೋದಾ?
ನೂರ ಐವತ್ತು ಸರ್ ಇವಾಗ, ನೂರ ಐವತ್ತು ರೂಪಾಯಿ ಇವಾಗ.
ಹಾ, ಇಲ್ಲಿದೆ ಮುಳ್ಳು ನೋಡಿ ಸರ್, ಇಲ್ಲಿ ದೊಡ್ಡದಲ್ಲಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸರ್.
ಅಲ್ಲ, ಇವಾಗ ನೂರ ಐವತ್ತು ರೂಪಾಯಿ ಇರೋಣ, ನೂರ ಐವತ್ತು ರೂಪಾಯಿ ಇವಾಗ ಟಕ್ ಅಂದ್ಮೇಲೆ ಬರ್ತಾ ಇರೋದು ಇವಾಗ.
ಒಂದು ಚೂರು ಕೆಳಗಡೆ ಬರಲ್ಲ. ಹಾ ಹಾ, ನೂರೈವತ್ತು ರೂಪಾಯಿ ಎಕ್ಸ್ಟ್ರಾ ಓಡ್ತಾ ಇದೆ.
ಹೊಸ ಬಂತು.
ಅದು ಏರ್ ಫಿಲ್ಲಿಂಗ್, ಅದು ನಿಮ್ಗೆ ಗ್ಯಾಸ್ ಬರಲ್ಲ ಅಲ್ಲಿಂದ.
ಬರೀ ಪ್ರೆಷರ್ ಮಾತ್ರ ಬರುತ್ತೆ.
ಅಂದ್ರೆ ಇವ್ರು ಮಾಡ್ರದ ಹೆಂಗೆ ಅದು ಅಂತ.
ಇವರೇ ಸರ್ ಸೆಟ್ಟಿಂಗ್ ಅದು.
ಅದು ಸೆಟ್ಟಿಂಗ್ ಸರ್, ಅದು ಸೆಟ್ಟಿಂಗ್ ಅದು ಸರ್.
ಇದು ಬಂಕ್ ಲಾಭ ಇದು.
ಲಾಸ್ಟ್ ಟೈಮ್ ದೇವ್ರ ಚಿಕ್ಕನಹಳ್ಳಿ ಸೇಮ್ ಇದೇ ತರ ಆಗಿತ್ತು ಸರ್.
ಪೆಟ್ರೋಲ್ ಬಾಟ್ಲ್ ಹಾಕ್ಸತ್ರ ಬಾಟ್ಲ್ ಕಾಸಕ್ಕಾಗಲ್ಲ.
ಆಗಲ್ಲ ಆಗಲ್ಲ ಇದು.
ಹಾ, ಇದು ಎಲ್ಲ ಹಾಕ್ಸ್ಕೊಳಕ್ಕಾಗುತ್ತೆ ಸರ್ ಬಾಕಿ
ಅದಕ್ಕೆ ನಮ್ಗೆ ಮೋಸ. ನಿಮ್ ಪೆಟ್ರೋಲ್ ಅಲ್ಲಿ ಹಾಕಿದ್ರೆ ಹತ್ತು ನಿಮಿಷಕ್ಕೆ ನಿಮ್ ಮುಂದೆನೆ ಆಗ್ಬಿಡ್ತದಲ್ಲ.
ಸರ್. ರಿಸರ್ವ್ ಇತ್ತು ಹದಿನಾರುವರೆ ಲೀಟರ್ ಫುಲ್ಲು.
ಇದೆ ಹಂಗ.
ಗೊತ್ತಾಯ್ತು ಬಿಡು, ಗೊತ್ತಾಯ್ತು ಬಿಡು.
ಓಕೆ ರೈಟ್.
ಅದೆಷ್ಟು ಓಡ್ತದ ನೋಡೋಣ.
ಇನ್ನು ಎಷ್ಟು ಓಡಿಸ್ತಾನೆ ಓಡಿಸ್ಲಿರಪ್ಪ, ಇಪ್ಪತ್ತೈದು ಲೀಟರ್ ಓಡಿಸ್ಬೋದು, ಹೇಳಕ್ ಆಗಲ್ಲ.
ಅವಾಗ ಇವಾಗ ಸಾರ್ ಎದುರುಗನೆ ಪಿಕ್ಚರ್ ಏನು ಅನ್ನೋದು ಗೊತ್ತಾಗುತ್ತದಲ್ಲ.
ಇಲ್ಲಿ ಬಂದ್ ನೋಡಿ ಸರ್, ಇಲ್ಲಿ ಗೊತ್ತಾಗುತ್ತೆ.
ಇಲ್ಲಿ ಅಲ್ಲ, ನಾವು
ಗೊತ್ತಾಯ್ತು, ಕಾಣಿಸ್ತಾ ಬಿಡು.
ಹಾ, ಇಲ್ಲಿ ನೋಡಿ ಸರ್,
ದುಡಿಯೋದು ನೂರು ಅಲ್ಲ, ನೂರು ಇನ್ನೂರು ದುಡಿದ್ರೆ ಇಲ್ಲಿ ಬಂಕರ್ಗೆ ಇರ್ತದೆ, ನಾವ್ ಇಲ್ಲಿ ಮನೆಗೆ ಎತ್ಕೊಂಡೋಗೋದೇನ?
ಫುಲ್ ಆಗಿ ಬಿಟ್ಟಿದೆ, ಫುಲ್ ಆಗಿ ಕೂಡ ಓಡ್ತಾ ಇದೆ ನೋಡಿ ಸರ್.
ಹಾ, ಅದೇ ಅಲ್ಲ, ಮನೆಗೆ ಎತ್ಕೊಂಡೋಗೋದೇನಲ್ಕೆ ನೂರು ಇನ್ನೂರು ರೂಪಾಯಿ ಇವ್ರಿಗೆ ಎಕ್ಸ್ಟ್ರಾ ಕೊಟ್ಟಾಗ
ಏಯ್ ಇಲ್ಲಿ ತಗೊಳಲ್ಲ, ಇಲ್ಲಿ ತಗೊಳ,
ಅಲ್ಲೂ ತಗೋ, ಇಲ್ಲೂ ತಗೋ, ಅಲ್ಲೂ ತಗೋ, ಇಲ್ಲೂ ತಗೋ.
ಇಲ್ಲಿ ತಗೊಳ, ಅಲ್ಲಿ ತಗೊಳ, ಅಲ್ಲಿ ತಗೊಳ ಇನ್ನ.
ಇನ್ನೂರು ರೂಪಾಯಿ ಆಯ್ತು ಸರ್ ಇವಾಗ ಎಕ್ಸ್ಟ್ರಾ
ಅದ್ ನಾಲ್ಕು ಇರುತ್ತಾ, ಐದು ಬರುತ್ತಾ?
ನಾಲ್ಕೆ ಲಾಸ್ಟ್.
ಅಷ್ಟೇ ಕಟ್ಟೋದು.
ಅಷ್ಟೇ ಸರ್.
ಅಲ್ಲ, ಇವಾಗ ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಆಯ್ತು ನಿಮ್ ಕಣ್ಣೆದುರುಗೇನ.
ಬೇರೆಯವ್ರ ಸಹಾಯದಿಂದ ಬದುಕಬೇಕು ಅನ್ನತಕ್ಕಂಥ ಆಸೆನ.
ಇವಾಗ ನಾವು ನೂರು.
ಕೊಡೋದು ನಾವು ಸಂಸಾರ ಮಾಡೋದು ಹೆಂಗೆ?
ಅಣ್ಣ, ಪಳ್ಳಿದು ನಂಬರ್ ಇದ್ರೆ ಫೋನ್ ಮಾಡೋಣ. ಪಳ್ಳಿದು ನಂಬರ್ ಇದ್ರೆ ಫೋನ್ ಮಾಡ್ಬಿಡು. ಇಲ್ಲಿ ಮಾ ಲೈವ್ ನಲ್ಲಿ ಇದ್ದೀನಿ, ಅವ್ನು ಫೋನ್ ಮಾಡ್ತಾನೆ ಇದ್ದಾನೆ. ಯಾರನ್ನ ಇದ್ರೆ ನೋಡಿ.
ಏ ಪಳ್ಳಿ ಅಂತ ಕಟ್ ಮಾಡ್ಬಿಟ್ಟು ಲೈವ್ ಕಟ್ ಮಾಡು. ಇದು ಪಳ್ಳಿ ಅಂತ ಫೋನ್ ಮಾಡು. ಲಾಸ್ಟ್ ಟೈಮ್ ಶಿವಾಜಿನಗರದಲ್ಲೂ ಸೇಮ್ ಇದೇ ತರ ಆಗಿತ್ತು ಸರ್. ಅವಾಗ ಲೈವ್ ಎಲ್ಲ ಮಾಡಿದ್ರು.
ಇನ್ನೂ ಓಡುತ್ತೆ ಸರ್.
ಇಪ್ಪತ್ತು ಲೀಟರ್ ಕೆಪಾಸಿಟಿ, ಇಪ್ಪತ್ತು ಲೀಟರ್ ಕೆಪಾಸಿಟಿ ಅದು.
ಆ ಇದು ತೋರಿಸ್ತೀನಿ ನಿಮ್ಗೆ ಏನಂತದ ಇರಿ.
ಕೆಪಾಸಿಟಿ ಅವ್ರು ಹೇಳೋದು ಹನ್ನೆರಡು ಲೀಟರ್.
ಇವರು
थर्टी पॉइंट सिक्स है अभी है सर।
ಹಾ ಟೀಕೆ ಟೀಕೆ ಹಾ
ಪಾಯಿಂಟ್ ಸಿಕ್ಸ್
हाँ इधर है ना सर,
ಅವತ್ತು ನೀನ್ ಎಷ್ಟಕ್ಕಪ್ಪ ಫುಲ್ ಮಾಡಿದ್ದು?
ಹಾ ಹಾ
ಎಷ್ಟು ನೀನ್?
वो गाड़ी चला के आया था, फिर अभी फुल खाली किया।
ಹಾ ಹಾ
ನಂಬರ್ ಐತಲ್ಲ
ಅಣ್ಣ, ಫುಲ್ ಖಾಲಿ ಆಗೈತೆ ಬಿಡಿ. ನಾವ್ ಇಲ್ಲೂ ಬೇಕಾದ್ರೆ ಇದು ಖಾಲಿ ಆದ್ರೂ ಪರವಾಗಿಲ್ಲ, ಆಚೆ ಕಡೆ ಹೋಗ್ಬಿಟ್ಟು ಖಾಲಿ ಮಾಡೋಣ.
ಇವಾಗ ಮೀಟರ್ ಲೆಕ್ಕ ಬರ್ತಾರೆ ನೋಡೋದು ಇದಾಗಿ.
ಹಾ
ಅಲ್ಲೋಗಿ ರಾಮಮೂರ್ತಿ ನಗರದಲ್ಲಿ ಇಡ್ಸೋಣ ಬೇಕಾದ್ರೆ, ಇವ್ರಿಗೆ ಕರ್ಕೊಂಡು ಹೋಗ್ಬಿಟ್ಟು
ಬೇಕಾದ್ರೆ ಇಲ್ಲೇ ಫುಲ್ ಡೌನ್ ಮಾಡ್ಬಿಡೋಣ, ರಾಮಮೂರ್ತಿ ನಗರಕ್ಕೆ ಹಿಂಗೆ ಥ್ರೋ ಮಾಡ್ಕೊಂಡು ಹೋಗೋಣ.
ಡೌನ್ ಮಾಡ್ಬಿಡೋಣ. ಹಾ, ಇಲ್ಲೇ ಥ್ರೋ ಮಾಡ್ಕೊಂಡು ಹೋಗೋಣ.
ಇವಾಗ ಇದು ಆಗೈತಲ್ಲ, ಫುಲ್ ಖಾಲಿ ಮಾಡೋಣ.
ಹಾ, ಬೇಕಾದ್ರೆ ದುಡ್ಡು ಬೇಕಾದ್ರೆ ಹೋದ್ರು ಪರವಾಗಿಲ್ಲ,
ರಾಮಮೂರ್ತಿ ನಗರಕ್ಕೆ ಹೋಗ್ಬೇಕಾದ್ರೆ ಇಲ್ಲೇ ಇಲ್ಲೇ
ಏ ಇಲ್ಲ, ಎಲ್ಲಾರು ಹತ್ತತ್ತು ರೂಪಾಯಿ ಹಾಕಿದ್ರೆ ಇಲ್ಲೇ ಇದೆ, ಅವ್ನ್ ದುಡ್ಡು ಸೆಟ್ಲ್ ಮಾಡ್ಬಿಡೋಣ.
ಎಲ್ಲಾರು ಹತ್ತು ರೂಪಾಯಿ ಕೊಟ್ರೆ ಆಗೋಗ್ತದೆ.
ಮತ್ತೆ ಇದನ್ನ ಖಾಲಿ ಮಾಡ್ಬಿಟ್ಟು ತಗೊಂಡೋಗೋಣ ಅಲ್ಲಿಗೆ.
ಖಾಲಿನೇ ಮಾಡೋಣ, ಎಲ್ಲಾರ್ಗು ಒಳ್ಳೇದಾಗ್ಲಿ.
ಹಾ, ಇವಾಗ ಒಬ್ರಿಗಾಗತ್ತಪ್ಪ, ಎಲ್ಲಾರ್ಗು ಇದಾಗತ್ತಲ್ಲ.
ಓಡ್ತಾ ಇದೆ, ಹೋಗಪ್ಪ, ಓಡ್ತಾ ಇದೆ.
ಹಾ
ಎಷ್ಟು ಓಡ್ತು ಓಡ್ಲಿ, ಎಷ್ಟು ಓಡ್ತು ಓಡ್ಲಿ,
ಅದೇ ಅವನ ಲೆಕ್ಕ ಇಪ್ಪತ್ತು ಇಪ್ಪತ್ತು ಲೀಟರ್ ಹೊಡಬೇಕು.
ಓಡ್ಲಿ.
ಹಾ, ಇಪ್ಪತ್ತು ಲೀಟರ್ ಓಡ್ಬೇಕಂತ ಹೇಳ್ತಾ ಇರೋದು ಅವ್ರು.
ಆ ನೋಡಿ ಸ್ನೇಹಿತರೆ, ಇವತ್ತು ನಮ್ಮ ಚಾಲಕರು ಎಲ್ಲಾರು ಕೂಡ ಬಂದು ಇವತ್ತು ನಮ್ಗೆ ಆ ಸಾಥ್ ಕೊಟ್ಟಿದ್ದಾರೆ. ಇವತ್ತು ಏನು ಇಲ್ಲಿ ಗ್ಯಾಸ್ ಪ್ಲಸ್ ಈ ಬಂಕಲ್ಲಿ ಮೋಸ ಆಗಿದೆ ಅಂತೇಳಿ ನಿಮ್ಗೆಲ್ಲ ತಿಳಿಸ್ಕೊಟ್ಟಿದ್ದೀವಿ. ಇವತ್ತು ಆನಂದಪುರದಲ್ಲಿರುವ ಈ ಗ್ಯಾಸ್ ಪ್ಲಸ್ ಭಾರಿ ಮೋಸ ಮಾಡ್ತಾ ಇದ್ದಾನೆ. ಐದು ಲೀಟ್ರು ಗ್ಯಾಸು ಮೋಸವನ್ನ ಮಾಡ್ತಾ ಇದ್ದಾನೆ ಒಂದು ಫುಲ್ ಟ್ಯಾಂಕ್ಗೆ. ತಾವು ದಯವಿಟ್ಟು ಈ ಬಂಕ್ಗೆ ಯಾರು ಕೂಡ ಬರಬೇಡಿ. ನಿಮ್ಮ ಏನು ಚಾಲಕರಿದ್ದೀರಾ ನಿಮ್ಮ ಸ್ಟ್ಯಾಂಡ್ಗಳಲ್ಲಿ ಔಟ್ಸೈಡ್ ನಿಂದ ಬರೋರು ಎಲ್ರಿಗೂ ಕೂಡ ಮೋಸ ಆಗ್ತಾ ಇದೆ ಅಂತೇಳಿ ಇವತ್ತು ನಮ್ಮ ಚಾಲಕರು ಪೊಲೀಸ್ನವರು ಕೂಡ ಬಂದು ನಿಂತಿದ್ದಾರೆ. ಅವ್ರ ಮುಂದೆನೆ ನಾನು ಇದನ್ನ ಲೈವ್ ಮಾಡ್ತಾ ಇರೋದು. ಹೇಳೋಣ.